ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಎಲ್ಲರೂ ಕೊನೆಯವರೆಗೂ ನೋಡಿ. ನಿನ್ನೆ ರಾತ್ರಿ ನಮ್ಮ ಪ್ರಜಾ ಸೈನಿಕ ತಂಡಕ್ಕೆ ಒಂದು ಕರೆ ಬರುತ್ತೆ. ಒಂದು ಹೆಂಗಸು ಕಾಲ್ ಮಾಡ್ತಾರೆ, ಗೋಳಾಡ್ತಾರೆ, ಅಳ್ಕೊಂಡೆಲ್ಲ ಮಾತಾಡ್ತಾರೆ. ಏನು ವಿಷಯ ಅಂತ ಹೇಳಿದ್ರೆ, ಅವ್ರು ತನ್ನ ಮಗು ಅಂದರೆ ಪ್ರೀ ಮೆಚ್ಯೂರಿ ಆಗಿ 6 ತಿಂಗಳಿಗೆ ಡೆಲಿವರಿ ಆಗಿರುತ್ತೆ. ಟ್ವಿನ್ಸ್ ಹುಟ್ಟಿರ್ತಾರೆ. ಅದರಲ್ಲಿ ಒಂದು ಮಗು ತೀರೋಗ್ಬಿಟ್ಟಿದೆ, ಇನ್ನೊಂದು ಮಗು ತುಂಬ ಸ್ವಲ್ಪ ಸೀರಿಯಸ್ ಆಗಿದೆ. ಆ ಮಗುನ ಉಳಿಸ್ಕೊಳ್ಳೋದಕ್ಕೆ ಸ್ವಲ್ಪ ಸಹಾಯ, ಹಣದ ಸಹಾಯ ಬೇಕಾಗಿದೆ ಅಂತೇಳಿ ನಮ್ಗೆ ಕರೆ ಮಾಡ್ತಾರೆ. ಇದನ್ನು ತಿಳ್ಕೊಳ್ಳೋದಕ್ಕೆ ನಾನು ಮತ್ತು ಮಂಜೇಶ್ ಅವರು ಇವತ್ತು ಎಲೆಕ್ಟ್ರಾನಿಕ್ ಸಿಟಿಲಿರೋ ಕಾವೇರಿ ಹಾಸ್ಪಿಟ್ಲಿಗೆ ವಿಸಿಟ್ ಮಾಡ್ತೀವಿ. ಅಲ್ಲಿ ವಿಸಿಟ್ ಮಾಡಿದ್ಮೇಲೆ ಏನಾಯಿತು, ಆ ಮಗು ಪರಿಸ್ಥಿತಿ ಏನು ಅಂತ ಅವ್ರ ಬಾಯಲ್ಲೇ ಕೇಳಿ.
ಎಲೆಕ್ಟ್ರಾನಿಕ್ ಸಿಟಿ ಕಾವೇರಿ ಹಾಸ್ಪಿಟ್ಲಲ್ಲಿ ಇದ್ದೀನಿ. ಏನಕ್ಕೆ ಅಂದ್ರೆ ಇವ್ರ ಹೆಸರು ಮೇರಿ ಸ್ವಪ್ನ ಅಂತ. ಇವ್ರಿಗೆ ಹೋದ ತಿಂಗಳಲ್ಲಿ ಒಂದು ಮಗು ಡೆಲಿವರಿ ಆಗುತ್ತೆ, ಟ್ವಿನ್ಸು. ಅಂದ್ರೆ 6 ತಿಂಗಳಿಗೆ 9 ತಿಂಗಳು ಹುಟ್ಟಬೇಕಾಗಿರೋ ಮಗು 6ನೇ ತಿಂಗಳಿಗೆ ಹುಟ್ಟಿರುತ್ತೆ. ಅದರಲ್ಲಿ ಒಂದು ಮಗು ಸತ್ತೋಗಿದೆ, ಇನ್ನೊಂದು ಮಗು ತುಂಬಾ ಸೀರಿಯಸ್ ಕಂಡೀಷನ್ ಅಲ್ಲಿ ಇದೆ.
ನಾನು ಆದಷ್ಟು ಎಲ್ಲಾದ್ರೂ ಟ್ರೈ ಮಾಡಿದ್ದೀನಿ, ಯಾರು ನನಗೇನು ಸಹಾಯ ಮಾಡಿಲ್ಲ. CM ಫಂಡ್ಗೂ ಟ್ರೈ ಮಾಡ್ತಾ ಇದ್ದೀನಿ, ಅದು ಟೈಮ್ ತಗೊಳುತ್ತೆ ಅಂತ ಹೇಳ್ತಿದ್ದಾರೆ. ಮತ್ತು ನಾನು ಈಗ ಗೊತ್ತಿರೋರ ಕಡೆಯಿಂದ ಟ್ರೈ ಮಾಡ್ತಿದ್ದೀನಿ. ಎಲ್ಲರೂ ಬಡ್ಡಿಗೆ ಕೊಡ್ತೀನಿ ಅಂತಂದ್ರು ಪ್ರಾಪರ್ಟಿ ಕೇಳ್ತಾರೆ, ಶೂರಿಟಿ ಕೇಳ್ತಿದ್ದಾರೆ. ನನ್ನ ಹತ್ರ ಯಾವುದೂ ಇಲ್ಲ. ನಾನು ಎಲ್ಲರೂ ಬೇಡ್ಕೋತಾ ಇದ್ದೀನಿ, ನನ್ನ ಪಾಪನ ಉಳಿಸ್ಕೊಡಿ, ಹೆಂಗಾದ್ರೂ ಮಾಡಿ ನಂಗೆ ಉಳಿಸ್ಕೊಡಿ, ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ ನನಗೆ.
ದಯವಿಟ್ಟು ಅಳ್ಬೇಡಿ ಅಮ್ಮ, ನಾವು ಕೈಲಾದಷ್ಟು ನಾವು ಖಂಡಿತವಾಗ್ಲೂ ನಮ್ಮ ಟೀಮಿಂದ ಏನಾದ್ರು ಮಾಡ್ತೀವಿ. ದಯವಿಟ್ಟು ಇದು ನೋಡ್ತಿರೋ ಪ್ರತಿಯೊಬ್ಬರು ಜನರು, ನಾನು ಹಾಸ್ಪಿಟ್ಲ್ ಬಂದು ನೋಡಿದ್ದೀನಿ, ಪ್ರತಿಯೊಂದು ಪ್ರೂಫ್ ಸಮೇತನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇವ್ರ ಅಕೌಂಟ್ ನಂಬರ್ ಆಗಲಿ ಫೋನ್ ನಂಬರ್ ಆಗಲಿ ಇಡ್ತೀನಿ. ದಯವಿಟ್ಟು ನನ್ನ ಫಾಲೋ ಮಾಡ್ತಿರೋ, ನಾನು ಜನನ ಮಾತ್ರ ನಂಬಿರೋನು, ಜನಕ್ಕೆ ಸಹಾಯ ಮಾಡ್ತಿರೋನು, ನಾನು ನಿಮ್ಮನ್ನೇ ನಂಬ್ತಾ ಇದ್ದೀನಿ. ನನ್ನ ಫಾಲೋ ಮಾಡ್ತಿರೋರು ಪ್ರತಿಯೊಬ್ಬರು ಒಂದು 100 ರೂಪಾಯಿ ಹಾಕಿದ್ರು ಸಾಕು ಸರ್, ಒಂದು ಮಗು ಜೀವ ಉಳಿಯುತ್ತೆ. ಯಾಕಂದ್ರೆ ಸರ್, ನನಗೂ ಮೈ ಹುಷಾರಿಲ್ಲ, 3 ದಿವಸದಿಂದ ಮನೇಲೇ ಇದ್ದೆ. ಆದ್ರೂ ಏನಕ್ಕೆ ಬಂದು ಏನಂದ್ರೆ ಒಂದು ಮಗು ಜೀವ ಉಳಿಲಿ, ಒಂದು ತಾಯಿಗೆ ಆಸರೆ ಆಗೋಣ ಅನ್ನೋ ಕಾರಣಕ್ಕೆ ನಾನು ಬಂದು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಸರ್, ಬೇಕಾದ್ರೆ ಹಾಸ್ಪಿಟ್ಲ್ ವಿಸಿಟೇ ಮಾಡಿ, ಕಾವೇರಿ ಹಾಸ್ಪಿಟಲ್ ಎಲೆಕ್ಟ್ರಾನಿಕ್ ಸಿಟಿ ಹತ್ರ. ಒಳ್ಳೇದಾಗ್ಲಮ್ಮ, ಆದಷ್ಟು ನಾವು ಸಹಾಯ ಮಾಡ್ತೀವಿ, ಅಳಬೇಡಿ, ಒಳ್ಳೇದಾಗುತ್ತೆ.
Thank you sir. ಹೆಂಗಾದ್ರೂ.
ನೋಡಿದ್ರಲ್ಲ ಸ್ನೇಹಿತರೆ ವಿಡಿಯೋ, ಆ ಮಗು ಪರಿಸ್ಥಿತಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ದಯವಿಟ್ಟು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು, 20 ರೂಪಾಯಿ ಆಗಿರ್ಬೋದು, 50 ರೂಪಾಯಿ ಆಗಿರ್ಬೋದು, ಅಥವಾ ನೀವು ಸಿಗರೇಟ್ ಸೇದೋ ಕಾಸಾಗಿರ್ಬೋದು, ಅಥವಾ ಒಂದು ಹೊತ್ತು ಪಾರ್ಟಿ ಮಾಡೋದಕ್ಕೋ, ಅಥವಾ ಸುಮ್ಮನೆ ಬೇಕಾದ್ರೆ ಖರ್ಚು ಮಾಡ್ತೀರಾ, ಆ ಒಂದು ಖರ್ಚಿನ ದುಡ್ಡನ್ನ ದಯವಿಟ್ಟು ಆ ಮಗುಗೆ ಶೇರ್ ಮಾಡಿ. ಆ ಮಗು ಜೀವ ಉಳ್ಸೋದಕ್ಕೆ ಒಂದು ಸ್ವಲ್ಪ ಸಹಾಯ ಆಗಲಿ ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ಮೇಲೆ ನಮ್ಮ ತಂಡದವರು ಕೂಡ ಎಲ್ಲರೂ ಕೂಡ ಅವ್ರ ಕೈಲಿ ಎಷ್ಟೆಷ್ಟಾಗುತ್ತೋ ಆ ಅಮೌಂಟ್ನ ಅವರು ಶೇರ್ ಮಾಡಿದ್ದಾರೆ. ನೀವು ಕೂಡ ನಿಮ್ಮ ಸ್ನೇಹಿತರಿಗೆ ಅಥವಾ ಒಳ್ಳೆ ಮನಸ್ಸು ಇರೋ ನಿಮ್ಮ ಗ್ರೂಪಲ್ಲಿ ಯಾರಾದರೂ ಇರ್ಬೋದು, ಸೊ ಅವ್ರಿಗೆ ಶೇರ್ ಮಾಡಿ. ಹತ್ರಲ್ಲಿ ಒಬ್ಬನಿಗಾದರೂ ಮನಸ್ಸು ಬಂದೇ ಬರುತ್ತೆ, ಒಂದು 100 ರೂಪಾಯಿ ಆದರೂ ಸಹಾಯ ಮಾಡೋ ಮನೋಭಾವ ಇದ್ದೇ ಇರುತ್ತೆ. ಆ ಸಹಾಯ ಮಗುಗೆ ಸಿಕ್ಕಿದ್ರೆ ಅಷ್ಟೇ ಸಾಕು ಅಂತ ನಮ್ಮ ಕಡೆಯಿಂದ ಇದೊಂದು ಮನವಿ. ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. 100ರಲ್ಲಿ ಒಬ್ಬರಿಗೆ ಒಂದು 10 ಜನಕ್ಕಾದರೂ ಸಹಾಯ ಮಾಡೋ ಮನಸ್ಸಿದ್ದೇ ಇರುತ್ತೆ. ಆ ಮಗು ಆದಷ್ಟು ಬೇಗ ಉಳ್ಕೊಳ್ಳಿ. ಈ ಕೆಟ್ಟ ಪ್ರಪಂಚ ಏನಿದೆ ಈಗ ನಡೀತಾ ಇರೋದು, ಆ ತಾಯಿ ಕೆಟ್ಟ ಪ್ರಪಂಚ ಯಾರು ಸಹಾಯ ಮಾಡೋರಿಲ್ಲ ಅಂತೆಲ್ಲ ಹೇಳ್ಕೊಂಡು ತುಂಬ ಗೋಳಾಡ್ತಿದ್ರು. ಇಲ್ಲ, ನಮ್ಮಲ್ಲಿ ಮನುಷ್ಯತ್ವ ಇನ್ನೂ ಇದೆ ಅಂತ ಹುಟ್ಟು ಬಂದು ಕಂಡುಬಿಡ್ತಾ ಇರೋ ಮಗುಗೆ ತೋರ್ಸೋಣ. ಆ ಮಗು ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.